ಮೇಡಮ್ನವರೇ, ನಮಗೆ ಬೇಕಾಗಿರೋದು ಹಕ್ಕುಪತ್ರ ಒಂದು, ಜಮೀನಿದು ಒಂದು, ಮತ್ತು ಮನೆ ಕಟ್ಕೊಳ್ಳೋಕ್ಕೆ ಅವಕಾಶ, ಮತ್ತು ಮಸಣ ಜಾಗಕ್ಕೆ ಒಂದು, ಇವು ಇಷ್ಟು.
ನಾನು ನಮ್ಮ ಪ್ರಾಣಿಗಳು ಒಡಬಾಡಿ ಬೆಳೆದಂಥ ಸಮುದಾಯದವರು ನಾವು.
ಇತರ ಸಮುದಾಯದವ್ರು ಬಂದ್ಕೊಂಡು ಒಳಗಡೆ ಸೇರ್ಕೊಳ್ಳೋದು, ಅಲ್ಲಿ ಸರಾಯಿಗಳನ್ನ ಮಾರೋದು, ನಮ್ಮ ಜನರನ್ನ.
ಮಾನ್ಯ ಶ್ರೀಮತಿ ಅನುಸಾರಾಣಿ ಮೇಡಮ್ ಅವರು, DYSP DCRE Mysuru. ಇವರು ನಮ್ಮ ಜೇನುಕುರುಬ ಸಮುದಾಯಗಳ ಸಮಸ್ಯೆಗಳೇನಿದೆ, ಆ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಆ ಮೈಸೂರಿನಿಂದ ಇಲ್ಲಿ ತನಕ ಬಂದರೆ ಅವ್ರಿಗೂ ನಮ್ಮ ಸಂಘಟನೆ ಪರವಾಗಿ, ಬಳ್ಳೆಯಾಡಿಗೆ ವೈಯಕ್ತಿಕವಾಗಿ ಮತ್ತು ಸಂಘಟನೆ ಪರವಾಗಿ, ಆಡಿಯ ಜನರ ಪರವಾಗಿ ನಾವು ಅವರಿಗೆ ಸ್ವಾಗತವನ್ನು ಬಯಸ್ತೀನಿ.
ಕಾಡಿನಲ್ಲೇ ಹುಟ್ಟಿ ಬೆಳೆದಂಥ ಸಮುದಾಯ, ಗೆಡ್ಡೆ ಗೆಣಸು ಬೇರು ಬೆತ್ತ ಇಂಥವನ್ನ ತಿಂದು ಹಣ್ಣು ಹಂಪಲೆಲ್ಲ ತಿಂದು ಬೆಳೆದಂಥ ಸಮುದಾಯ ಜನಾಂಗ ನಾವು. ಕಟ್ಟೆ ಕಡೆಯದಾಗಿ ಎಲ್ಲ ಸಮುದಾಯಕ್ಕಿಂತ ಭಾಳ ಈಗ ತಾನೇ ನಮ್ಮ ಪ್ರಶಾಂತ್ ಸರ್ ಹೇಳಿದ್ರು, ಮೇಡಮ್ನವರು ಭಾಳ ಒಂದು ಇದಾಗಿ ಹೊಸಬರಾಗಿದ್ರು ಸಹ ಒಂದು ಇದಾಗಿ ಈಗ ಮುಖ್ಯವಾಗಿ ಹೇಳಬೇಕಾದ್ರೆ ಇಂಥ ಒಂದು ಅಧಿಕಾರಿ ನಮ್ಮ ಹಾಡಿಗಳಿಗೆ, ನಮ್ಮ ಪೊಲೀಸ್ ಅಧಿಕಾರಿಯಾಗಿ ಜಿಲ್ಲಾ ಒಂದು ಇದರಿಂದ ಬಂದು ನಮ್ಮ ಕುಂದುಕೊರತೆಗಳನ್ನ, ನಮ್ಮ ಸಮಸ್ಯೆಗಳನ್ನ, ಅವರ ಒಂದು ಅಹವಾಲುಗಳನ್ನ ತಿಳ್ಕೋಬೇಕು, ನನ್ನಲ್ಲಿ ಆದಂಥ ಕೆಲಸಗಳನ್ನ ನಾನು ಮಾಡಬೇಕು ಅನ್ನೋದು ತುಂಬ ಹೃದಯದಿಂದ ಅವರ ಒಂದು ಹೇಳಿದ್ದಕ್ಕೆ ನಾವು ಮೊದಲೇ ಹೇಳಬೇಕಾಯ್ತು. ಅವರಿಗೆ ಎಷ್ಟು ಕೃತಜ್ಞತೆ ಸಾಲದು. ನನ್ನ ಆಡಿಯ ಪರವಾಗಿ, ನನ್ನ ಇಲ್ಲಿ ಒಂದು ವೇದಿಕೆಯಲ್ಲಿ ಇರೋಂಥ ಅವರೆಲ್ಲರ ಪರವಾಗಿ ನನ್ನ ತುಂಬ ಹೃದಯದ ಒಂದು ಸ್ವಾಗತವನ್ನು ಕೋರ್ತಾ ಮೇಡಮ್ ಅವ್ರಿಗೆ. ಹಾಗೆ ಇಲ್ಲಿ ಶಿಕ್ಷಣದಲ್ಲಿ ನಾವು ಶಾಲೆಯಲ್ಲಿ ಹೋಗಬೇಕಾದ್ರೆ ಒಂದು ಸರಿಯಾದ ರೀತಿಯಲ್ಲಿ ಒಂದು ವ್ಯವಸ್ಥೆ ಇರೋಕ್ಕಿಲ್ಲ. ಈಗ 1ನೇ ತರಗತಿಯಿಂದ 2ನೇ ತರಗತಿ, 5ನೇ ತರಗತಿ ತನಕ ಒಂದು ನಮ್ಮ ಬಳ್ಳೆ ಹಾಡಿಯಲ್ಲಿ ಉದಾಹರಣೆ ಬಳ್ಳೆ ಹಾಡಿಗಳಲ್ಲಿ ಇರದೇ ಅದು ಇದೆ. ಇನ್ನು ಅಲ್ಲಿಂದ ಮತ್ತೆ ನಾವು ಬೇರೆ ಒಂದು 6ನೇ ಕ್ಲಾಸಿಗೆ ಸೇರಬೇಕಾದ್ರೆ ಅಲ್ಲೇ ಒಂದು ಸರಿಯಾದ ಒಂದು ನಮಗೆ ವ್ಯವಸ್ಥಿತ ಇರೋಲ್ಲ. ಏನು ವ್ಯವಸ್ಥೆ? ಸಾರಿಗೆ ವ್ಯವಸ್ಥೆ ಇರೋಕ್ಕಿಲ್ಲ. ಜೊತೆಗೆ ನಮ್ಮನ್ನ ಕರ್ಕೊಂಡೋಗೋಂಥ ಒಂದು ಯಾವುದೇ ಒಂದು ಇವರು ಅಧಿಕಾರಿ ಮಾಡಿದವರು ನಮ್ಮ ಸೋಷಿಯಲ್ ಹೆಲ್ಪರ್ ಇದಕ್ಕೆ ಎಲ್ಲ ಥರದ ಒಂದು ಇದು ನಾವು ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಆದರೆ ಅದರಲ್ಲಿ ಏನೂ ಒಂದು ವ್ಯವಸ್ಥೆ ಇದಾಯ್ತಾ ಇಲ್ಲ. ಜೊತೆಗೆ ಶಿಕ್ಷಣ ಇಲಾಖೆಯಲ್ಲೂ ನಮ್ಮ ಮಕ್ಕಳು ಓದಬೇಕಾ, ಅಲ್ಲೂ ಸರಿಯಾದ ರೀತಿಯಲ್ಲಿ ನಮಗೆ ಒಂದು ಶಿಕ್ಷಣ ದೊರಕ್ತಾ ಇಲ್ಲ. ಹಾಗಾಗಿ ಅಲ್ಲಿ ನಮ್ಮದೇ ನೋಡೋದೇ ಒಂಥರ. ಈಗ ನಾನು ನನ್ನ ಒಂದು ಅನುಭವದ ಪ್ರಕಾರ ಹೇಳಬೇಕಾದ್ರೆ ನಾನು ಒಂದು 85, 86 ಸಾಲಿನಲ್ಲಿ ಆವಾಗಲೇ ನಾನು ಸೆಕೆಂಡ್ ಇಯರ್ ಮಾಡಿದಂಥ ಒಂದು ಯುವಕ. ಅಲ್ಲಿಂದ ಇಲ್ಲಿವರೆಗೆ ಯಾವುದೇ ಇಲಾಖೆಯಾಗಲಿ ನನಗೆ ಒಂದು ಸಣ್ಣ ಪುಟ್ಟ ಒಂದು ಕಸ ಗುಡಿಸೋವಂಥ ಒಂದು ಸರ್ಕಾರಿ ನೌಕರನು ಸಹ ಸಿಕ್ಕಲಿಲ್ಲ ಉದಾಹರಣೆಗೆ ಹೇಳಬೇಕಾದ್ರೆ. ಆದರೆ ಅಲ್ಲಿಂದ ಇಲ್ಲಿವರೆಗೆ ಯಾವ ಥರದಲ್ಲಿ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಪ್ರತಿಯೊಂದು ಮೂಲಭೂತ ಸೌಲಭ್ಯ ಸೌಕರ್ಯ ನಮ್ಮ PUTG ಸಮುದಾಯಕ್ಕೆ ನಾವು ಮಾಡ್ತಾಯಿದ್ದೀವಿ, ಕೊಡ್ತಾಯಿದ್ದೀವಿ, ಅವರು ಅಭಿವೃದ್ಧಿ ಹೊಂದ್ತಾ ಇದ್ದಾರೆ ಅನ್ನೋದವೆಲ್ಲ ಸುಳ್ಳು, ಅಪ್ಪಟ ಸುಳ್ಳು. ಏನಂದರೆ ಅಂತಲ್ಲ, ಎಲ್ಲಿ ನಮ್ಮ ತಲುಪಬೇಕಾದ್ರೆ ಇಲ್ಲಿ ಹಳ್ಳಿಯಲ್ಲಿರೋಂಥ ಅಕ್ಕಪಕ್ಕದ ಹಾಡಿಗಳಿಗೆ ಏನೂ ಇದಾಗ್ತಾಯಿಲ್ಲ. ಇಂಥ ಅಡವಿಯಲ್ಲಿರೋಂಥ ಒಂದು ಬಳ್ಳಿ ಹಾಡಿ ಅಂತ ಇಂಥ ಇನ್ನೂ ಅಡವಿಯಲ್ಲಿದ್ದಾರೆ. ನಮ್ಮ ಮಾನಿಮಲೆ ಹಾಡಿ ಇರ್ಬೋದು, ಆನೆಮಳ ಇರ್ಬೋದು, ಇಂಥ ಹಾಡಿ ಭಾಳ ನಮ್ಮ ರಾಷ್ಟ್ರೀಯ ಉದ್ಯಾನದ ಒಳಗಡೆ ಇನ್ನೂ ಭಾಳ ಹಾಡಿಗಳಿವೆ. ಒಟ್ಟು ತಾಲೂಕಲ್ಲಿ ನಾವು 130 ಹಾಡಿಗಳಿವೆ. ಅದರಲ್ಲಿ ನಮ್ಮ ಜೇನುಕುರುಬ ಸಮುದಾಯನೇ 90 ಹಾಡಿಗಳಿವೆ. 90 ಹಾಡಿಗಳಲ್ಲಿ ಇಡೀ ತಾಲೂಕಲ್ಲಿ ನಮಗೆ 36,000 ಜನಸಂಖ್ಯೆ ಇದ್ದೀವಿ ನಮ್ಮ ಜೇನುಕುರುಬರ ಸಮುದಾಯದವರು. ಅಂಥ ಒಂದು ಇದು ಇದ್ಕೊಂಡ್ರೆ ಯಾವುದೇ ಒಂದು ಇಲಾಖೆ ಆಗಿರಲಿ ನಮಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ.
ನಮ್ಮ ಇಲಾಖೆ ಬೇರೆ ಬೇರೆ ಇಲಾಖೆ ಇರಲಿ, ನಮ್ಮ ಇಲಾಖೆಯವರು ಎಲ್ಲಿ ಆಡಿದೆ, ಆ ಹಾಡಿಲಿ ಎಷ್ಟು ಜನ ಇದ್ದಾರೆ, ಆ ಹಾಡಿ ಅವ್ರಿಗೆ ಏನಾಗಬೇಕು, ಅವ್ರ ಕಷ್ಟಗಳೇನು, ಅವ್ರಿಗೆ ಏನಾಗಬೇಕಂತ ಇದುವರೆಗೂ ಸರ್ಕಾರ ಇಲಾಖೆನೇ ನೋಡಿಲ್ಲ. ಇಲ್ಲಿ ಗುರುತಿಸಿರೋದು ನಮ್ಮ ಪ್ರಸನ್ನ ಸರ್ ಮತ್ತು ಹೆಡ್ಜಿ ಸಾಹೇಬ್ ಅವರೇ ಬಂದು ಆಡಿ ಇಂತೆ ಆಡಿ ಇಷ್ಟಿದೆ, ಇಷ್ಟು ಆಡಿದೆ, ಈ ಆಡಿಗಳಿಗೆ ಅನ್ಯಾಯ ಆಗಿದೆ, ಈ ಆಡಿ ಅವ್ರಿಗೂ ಒಳ್ಳೆತನ ಆಗಬೇಕು, ಈ ಅರಣ್ಯ ಕಾಯ್ದೆ ಬಂದಿರೋಂಥ ಜಾರಿಗೊಳಿಸ್ಬೇಕು, ಅವ್ರಿಗೆ ಏನು ಕೊಡಬೇಕು ಅದು ಕೊಡಿಸ್ಬೇಕಂತ ಪಾಪ ಕಷ್ಟಪಟ್ಟು ಮಾಡ್ತಾಯಿದ್ರು, ಆದರೂ ಆಗ್ತಾಯಿಲ್ಲ. ಈಗ ಇದು ಮಾಸ್ತಿಗುಡಿ ಅಂತ ಆಯಿತು. ಮಾಸ್ತಿಗುಡಿಲಿ ಎಲ್ಲರಿಗೂ ತಳ 1 ಎಕರೆ 1.5 ಎಕರೆ ಅಂತ ಆಯಿತು. ಕಾಯ್ದೆಲಿ ಇರೋದು 10 ಎಕರೆ ಕೊಡಬೇಕು, 5 ಎಕರೆ ಕೊಡಬೇಕಂತ. ಅಲ್ಲಿ ಆಗಿರೋದು 1 ಎಕರೆಯಿಂದ 2 ಎಕರೆ ತನಕ ಕೊಟ್ಟಿದೆ. ಅಲ್ಲೂ ಕೂಡ ಅವರು ವ್ಯವಸಾಯ ಮಾಡೋಕ್ಕಾಗ್ತಾಯಿಲ್ಲ. ಈ ಕಡೆ ಒಂದು ಕಡೆ ಆನೆ ಫಸಲು ಹೋಗ್ತಾ ಇದೆ. ಈ ಸಲ ಒಬ್ಬನ ಸಾಯಿಸೇ ಬಿಡ್ತು, ಅಲ್ಲಿ ಕಾವಲಿಗೆ ಹೋಗಿದ್ದವನು. ಇಲ್ಲಿ ಮಧ್ಯವರ್ತಿಗಳು ನಮ್ಮನ್ನು ತುಳಿತಾ ಇದ್ದಾರೆ ಮೇಡಮ್. ಮಧ್ಯವರ್ತಿಗಳಂತಂದರೆ ಇಲ್ಲಿ ಕೆಲವು NGOಗಳು ನಮ್ಮನ್ನು ಹಾಳು ಮಾಡ್ತಾಯಿದ್ದಾರೆ ಮೇಡಮ್. NGOಗಳು ನಮ್ಮನ್ನೇ ಆಳ್ವಿಕೆ ಮಾಡಬೇಕು, ಇವ್ರನ್ನ ಸ್ವಾತಂತ್ರ್ಯ ಹೋರಾಟಗಾರರು ಮಾಡಬೇಕು, ಒಳ್ಳೆ ವಿದ್ಯಾವಂತರು ಮಾಡಬೇಕು, ಆರೋಗ್ಯದಲ್ಲಿ ನೋಡಬೇಕು, ಕಾನೂನು ಅರಿವು ಮೂಡಿಸ್ಬೇಕು ಅಂತಂದ್ಬಿಟ್ಟು 40, 45, 60, 50 ವರ್ಷ ಗಂಟ ಬಂದು NGOಗಳು ಮಾಡ್ತಾಯಿದ್ದಾರೆ. NGOಗಳು ಯಾರು ನಮ್ಮನ್ನ ಉದ್ಧಾರ ಮಾಡಿಲ್ಲ.
ನಮ್ಮವ್ರನ್ನ ಅಲ್ಲೇ ಪಕ್ಕದಲ್ಲಿರೋದು, ಇವ್ರನ್ನೇ ಬಿಟ್ಟಿದ್ದಾರೆ, ಅವ್ರಿಗೆ ಯಾಕೆ ಕೊಡಬೇಕು? ಮನೆ ಯಾಕೆ ಕಟ್ಟಿಸಲ್ಲ? ಅವರು ಮನೆ ಕಟ್ತಾರೆ. ಹಾಗಾಗಿ ಸಹ ಮೇಡಮ್ನವರೇ, ನಮಗೆ ಬೇಕಾಗಿರೋದು ಹಕ್ಕುಪತ್ರ ಒಂದು, ಜಮೀನಿದು ಒಂದು, ಮತ್ತು ಮನೆ ಕಟ್ಕೊಳ್ಳೋಕ್ಕೆ ಅವಕಾಶ, ಮತ್ತು ಮಸಣ ಜಾಗಕ್ಕೆ ಒಂದು, ಇವು ಇಷ್ಟು ಪದಾರ್ಥ ತಾವು ತಿಳುವಳಿಕೆ ಕೊಟ್ಟಿದ್ದೀವಿ. ಸರ್ಕಾರಕ್ಕೆ ಒಂದು ಅರಿವು ಮುಟ್ಟಿಸಿ ಸರ್ ಮೇಡಮ್ನವ್ರೆ.
ನೀ ಮಾತಾಡಿದ ಮೇಲೆ ನಿನ್ನ ಬಾಕಿ ತರದೆ
ಎಲ್ಲರಿಗೂ ನಮಸ್ಕಾರ. ಮಾತಾಡೋಕ್ಕೆ ಅವಕಾಶ ಕೊಟ್ಟಂತೆ ಇಷ್ಟೇ ಸಾಕು ನನ್ನ.
ಇವ್ರದ್ದು ಜಮ್ಮ ಅಂತ ಹೇಳ್ತಾರೆ, ಉಟ್ಕೊಂಡಿದೆ. ಹಂಗಾಗಿ ಈ ಬಿರ್ಸಾ ಮುಂಡಾ ಒಂದು ನೆನಪನ್ನು ಕಾಡಬೇಕು ಅಂದರೆ, ನೆನಪು ಬರಬೇಕು ಅಂದರೆ ಬಿರ್ಸಾ ಮುಂಡಂದು ಜೇನು ಕುರುಬರಿಂದ ಸಾಧ್ಯ. ಈಗ ಪ್ರತ್ಯೇಕ ಬೇರೆ ಬೇರೆ ಹಾಡಿಗಳಿಂದ ಲೀಡರ್ಗಳು ಮೇಡಮ್, ಇಡೀ ಹಾಡಿಗಳಿಂದ ಲೀಡರ್ಗಳು ಬಂದಿದ್ದೀರಿ. ಇಲ್ಲಿ ಅವರ ಅಹವಾಲುಗಳು ಸಾಕಷ್ಟಿದೆ. ಏನು ಒಂದು ಮೂಲಭೂತ ಸೌಕರ್ಯಗಳು ಮತ್ತು ಅನೇಕ ದೌರ್ಜನ್ಯಗಳಿಗೆ ಒಳಗಾಗಿದ್ದಾರೆ ಅವರು. ನಿಜವಾದ PVTG ಟ್ರೈಬಲಲ್ಲಿ ಜೇನುಕುರುಬ ಮತ್ತು ಕೊರಗ ಬರುತ್ತೆ. ಅದರಲ್ಲಿ ಈ ಭಾಗದ ಜೇನುಕುರುಬ ಇದೆ. ಎಲ್ಲ ಥರ ಆದಿವಾಸಿಗಳಿಗೂ ದೌರ್ಜನ್ಯಗಳಾಗಿದೆ. ಅದರಲ್ಲೂ ಈ ಜೇನುಕುರುಬರಿಗೆ ಮೇಲಿಂದ ಮೇಲೆ ದೌರ್ಜನ್ಯಗಳು ಆಗ್ತಾನೇ ಇದೆ. ದೌರ್ಜನ್ಯ ಅಂದರೆ ಯಾವ ಥರ? ಮೂಲಭೂತ ಸೌಕರ್ಯಗಳನ್ನ ವಂಚನೆ ಮಾಡಿರೋಂಥದ್ದು, ಅವರಿಗೆ ಅರಣ್ಯ ಹಕ್ಕು 2006 2008 ಅವಕಾಶ ಮಾಡಿಕೊಡದೇ ಇರೋಂಥದ್ದು, ಕಿರು ಉತ್ಪನ್ನಗಳನ್ನು ತರಲಿಕ್ಕೆ ಇವರಿಗೆ ಅವಕಾಶ ಇದೆ, ಮತ್ತು ಅದರಲ್ಲಿ ಜೀವನ ಮಾಡಲಿಕ್ಕೆ ಲ್ಯಾಂಪ್ ಸೊಸೈಟಿ ಕೊಟ್ಟು ಜೀವನ ಮಾಡಲಿಕ್ಕೆ ಅವಕಾಶ ಇದೆ, ಅದಕ್ಕೂ ಕೂಡ ತೊಂದರೆ ಕೊಡ್ತಾ ಇರೋಂಥದ್ದು. ಅದ್ರ ಜೊತೆಗೆ ಇವರು ಮೀನು ಬೇಟೆಗೆ ಹೋದರೆ ಆ ಮೀನು ಬೇಟೆ ಕೂಡ ಇವರಿಗೆ ಹಕ್ಕಿದೆ. ಆ ಮೀನು ಬೇಟೆಯ ವಿಚಾರದಲ್ಲಿ ಎದುರಿಸಂಥದ್ದು, ಅವ್ರ ಮೇಲೆ ಸುಳ್ಳು ಕೇಸುಗಳನ್ನ ಹಾಕಿ ಜೈಲಲ್ಲಿಡೋಂಥದ್ದು, ಈ ಥರ ಪ್ರಕರಣಗಳ ಮಧ್ಯದಲ್ಲೇ ಇವ್ರನ್ನ ಕಟ್ಟಾಕಿ ಈ ಸಂತತಿಯನ್ನು ನಾಶ ಮಾಡ್ತಾ ಇರೋಂಥ ಒಂದು ಸ್ಥಿತಿಗತಿಗಳು ಕಾಣ್ತಾ ಇದೆ. ಈ ಸಂತತಿ ನಾಶ ಆಗ್ತಾ ಇರೋದು ಒಂದೇ ಒಂದು ದೃಷ್ಟಿ ಇಟ್ಕೊಂಡು ಎಲ್ಲ ಹಲವಾರು ಸಮುದಾಯದ ಆದಿವಾಸಿಗಳ ಮುಖಂಡರು ಕೂಡ ಕೈ ಜೋಡಿಸಿ ಇವತ್ತು ಜೇನುಕುರುಬರ ಏಳಿಗೆಗೋಸ್ಕರ ದುಡಿತಿದ್ದಾರೆ. ಅದರಲ್ಲೂ ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶನಾಲಯದ ಪಾತ್ರ ಬಹುದೊಡ್ಡದಿದೆ. ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶನಾಲಯ ನಿಮ್ಮೊಟ್ಟಿಗೆ ಇರೋದ್ರಿಂದನೇ ನಿಮ್ಮ ಅವಕಾಶಗಳು ವಂಚನೆಗಳಾಗ್ತಾ ಇಲ್ಲ ಮತ್ತು ನಿಮಗೆ ಹೆಚ್ಚು ಕಡಿಮೆ ಎಲ್ಲ ಥರದ ಸಪೋರ್ಟಿವ್ ಆಗಿರೋದೇ ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶನ. ಮತ್ತು ತಂದು ನಿಮ್ಮ ಹಕ್ಕುಗಳನ್ನ ಬೇರೆಯವರು ಕಸ್ಕೊಳ್ತಾ ಇದ್ದಾರೆ. ಒಂದು ಜಾತಿಯ ಸರ್ಟಿಫಿಕೇಟ್ಗಳನ್ನ ಫೇಕ್ ತೆಗೆದುಕೊಂಡಿರೋರು ಇರ್ಬೋದು, ಅಥವಾ ನಿಮಗೆ ಬರಬೇಕಾದ ಸವಲತ್ತುಗಳು ಬೇರೆ ಕಡೆ ಹೋಗ್ತಾ ಇರೋದು, ಇದನ್ನೆಲ್ಲನೂ ಗಮನಕ್ಕೆ ತರಬೇಕಾದದ್ದು ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶನಾಲಯ ಮತ್ತು ಜಿಲ್ಲಾಡಳಿತದ ಗಮನಕ್ಕೆ ತಂದು ನೀವು ವ್ಯವಸ್ಥಿತವಾಗಿ ಇದನ್ನು ಮಾಡಿ.
ರಾಣಿ ಅಂತ. ಹೊಸದಾಗಿ ಇವಾಗ ಒಂದೆರಡು ತಿಂಗಳಾಯಿತು ನಾನು DYSP DCRಗೆ ವರ್ಗಾವಣೆ ಹೊಂದಿ ಬಂದು. ಹಾಗಾಗಿ ನನಗೆ ಈ ಹಾಡಿಗಳು ಇಲ್ಲೆಲ್ಲ ಬರಲಿಕ್ಕೆ ತುಂಬ ಇಷ್ಟ ಇತ್ತು. ಏನಕ್ಕಂದರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಬೇರೆಯೇ ಕೆಲಸ ಇರುತ್ತೆ. ಆದರೆ ಇಲ್ಲಿ ಬಂದಾಗ ಇವ್ರು ಹೇಳ್ದಂಗೆ ನಮ್ಮ TRIBELS ಯಾರಿದ್ದಾರಲ್ಲ ಅವರು ತುಂಬ ಓದ್ಕೊಂಡಿರೋದಿಲ್ಲ ಅಥವಾ ಅವ್ರಿಗೆ ಸಿಗ್ತಾ ಇರೋ ಸೌಲಭ್ಯಗಳು ಏನಿರುತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತೇ ಇರೋದಿಲ್ಲ. ಅವರ ನಿಮ್ಮ ದೈನಂದಿನ ಚಟುವಟಿಕೆಗಳು ಏನಿರುತ್ತೆ ಅದರಲ್ಲೇ ನೀವು ತೊಡಗಿರ್ತೀರ. ಸೊ ಆ ರೀತಿಯಲ್ಲಿ ನಮ್ಮ DCRE ಅಂತ ಏನಿದೆ ಅದು ಆ್ಯಕ್ಚುಲಾಗಿ ಸ್ಥಾಪನೆಗೊಂಡಿರೋದೇ ನಿಮ್ಗಳಿಗೋಸ್ಕರ. ಸೊ ನಿಮ್ಮಲ್ಲಿ ಯಾವುದೇ ರೀತಿಯಾದ ನಿಮ್ಮ ಮೂಲಭೂತ ಹಕ್ಕುಗಳು ಏನು ಉಲ್ಲಂಘನೆ ಆಗ್ತಾ ಇದೆ ಅದ್ರ ಬಗ್ಗೆ ನೀವು ಯಾವಾಗಾದ್ರೂ ನಮ್ಮ ಕಚೇರಿಗೆ ಬಂದು ನೀವು ತಿಳಿಸ್ಬೋದು. ಯಾವುದೇ ರೀತಿಯಾದ ಸಮಸ್ಯೆಗಳು ಇದ್ದರೆ ಅದು ನಾವು ನಮ್ಮ ಇಲಾಖೆಗೆ ಸಂಬಂಧಪಡದೇ ಇದ್ರೂ ಕೂಡ ಅದನ್ನು ಬೇರೆ ಇಲಾಖೆಗಳಿಂದ ನಾವು ತಿಳಿಸಿ ಅವರಿಂದ ನಿಮಗೆ ಸೌಲಭ್ಯಗಳು ಏನು ಸಿಗಬೇಕು ಅದನ್ನು ಒದಗಿಸಿಕೊಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಸೊ ಅವರಿಗೆ ಒಂದು ಕೆಲಸ ತಗೊಳ್ಳೋದಕ್ಕೆ ಇವಾಗ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ 7% ರಿಸರ್ವೇಷನ್ ಇದೆ ನಿಮಗೆ ಸೆಂಟ್ರಲ್ ಗೌರ್ಮೆಂಟಲ್ಲಿ, ಸ್ಟೇಟ್ ಗೌರ್ಮೆಂಟಿಂದ 3% ರಿಸರ್ವೇಷನ್ ಇದೆ. ಆದರೆ ಜೇನು ಕುರುಬ ಆಗಲಿ ಅಥವಾ ಬೇರೆ ನಿಮ್ಮ PVTGs ಅಂತ ಏನು ಹೇಳ್ತೀವಿ ಅವರಲ್ಲಿಂದ ಬರ್ತಾ ಇರೋರು ತುಂಬ ಕಮ್ಮಿ ಇದ್ದಾರೆ. ಬರೀ ಸಿಟಿನಲ್ಲಿ ಇರೋವಂಥವ್ರಷ್ಟೇ ರಿಸರ್ವೇಷನ್ ಸೌಲಭ್ಯ ಪಡ್ಕೊತಾ ಇದ್ದಾರೆ, ಕೆಲಸ ತಗೊಳ್ತಾ ಇದ್ದಾರೆ ಹೊರತು ಯಾರು ಹಳ್ಳಿಗಳಲ್ಲಿ ಇರ್ತಾರೆ ಅವರ ಹಳ್ಳಿಗಳಲ್ಲೇ ಉಳ್ಕೊಳ್ತಾ ಇದ್ದಾರೆ. ಸೊ ಈ ಥರ ಆಗಬಾರ್ದು. ಹಾಗಾಗಿ ನೀವು ಚೆನ್ನಾಗಿ ಓದ್ಕೊಂಡು ಒಳ್ಳೆ ಕೆಲಸ ತಗೊಳ್ಳಿ. ಈವನ್ ಗೌರ್ಮೆಂಟು ಕೂಡ ಅದಕ್ಕೆ ಅಂತ ರಿಸರ್ವೇಷನ್ ಅಂತ ಏನು ಮಾಡಿದ್ದಾರೆ ಅದರದ್ದು ಉಪಯೋಗ ಪಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. Because ನಾವು ಲಿಸ್ಟ್ ನೋಡುವಾಗ ತುಂಬ ಕಮ್ಮಿ ಜನ ಇರ್ತಾರೆ. ನಿಮ್ಮ ಜನಾಂಗಗಳಿಂದ ಅಂತೂ ತುಂಬಾ ಕಮ್ಮಿ ಇರ್ತಾರೆ. ಸೀಟ್ಗಳು ಹಾಗೆ ಉಳ್ಕೊಂಡು ಹೋಗುತ್ತೆ. ಸೊ ಓದ್ಕೊಂಡು ಕೆಲಸ ನಮ್ಮ ಥರ ಆಗಬೇಕು ಅನ್ನೋದು ನನ್ನ ಇಚ್ಛೆ.
ಅಧ್ಯಕ್ಷ
ಇರಿ, ಅವ್ರು ಓದ್ತೀನಿ ಅಂತ ಹೇಳ್ತಾರೆ.
ಫಸ್ಟ್ ಓದಿ ಸರ್.
ಓದ್ಲಿ ಮೇಡಮ್.
ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ, ಸಿದ್ಧಾರ್ಥನಗರ, ಮೈಸೂರು ಇಂದ ಜೇನುಕುರುಬ ಕ್ಷೇಮಾಭಿವೃದ್ಧಿ ಸಂಘ, HD Kote taluk, HD Kote. ಮಾನ್ಯರೇ, ವಿಷಯ ಜೇನುಕುರುಬ ಸಮುದಾಯದ ಸಮಸ್ಯೆಗಳ ಕುರಿತು.
ಮಾತಾಡಿ ಸರ್.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ HD ಕೋಟೆ ತಾಲೂಕಿನಲ್ಲಿ ಸುಮಾರು 90 ಹಾಡಿಗಳಿದ್ದು, ಅದರಲ್ಲಿ ಸುಮಾರು 46,000 ಜನಸಂಖ್ಯೆ ಹೊಂದಿದ್ದು, ತಲತಲಾಂತರಗಳಿಂದ ಅರಣ್ಯದೊಳಗೆ ಅರಣ್ಯದ ಅಂಚಿನಲ್ಲಿ ವಾಸ ಮಾಡುತ್ತಿದ್ದು, ಯಾವುದೇ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ನೀಡುವಲ್ಲಿ ಸರ್ಕಾರಗಳು ವಿಫಲವಾಗಿರುತ್ತದೆ. ವಿಪರ್ಯಾಸದ ಸಂಗತಿಯಾಗಿದೆ. ಉದಾಹರಣೆಗೆ DB Kuppe ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅರಣ್ಯ ಜೇನುಕುರುಬ ಸಮುದಾಯದ ಕಿತ್ತಾಟದಿಂದ ಅಭಿವೃದ್ಧಿಯನ್ನು ಕಾಣುವಲ್ಲಿ ವಿಫಲವಾಗಿರುತ್ತದೆ. ಬೇಡಿಕೆಗಳು: ಮೂಲಭೂತ ಸರ್ಕಾರ ಸೌಕರ್ಯಗಳನ್ನು ನೀಡುವಲ್ಲಿ ವಿಫಲ. ಉದಾಹರಣೆಗೆ ವಿದ್ಯುತ್, ರಸ್ತೆ, ಚರಂಡಿ, ಅರಣ್ಯ ಹಕ್ಕುಪತ್ರ, ಕುಡಿಯುವ ನೀರು. ಎರಡನೇ ಶಿಕ್ಷಣ, ಆರೋಗ್ಯಕ್ಕೆ ಉತ್ತೇಜನ ನೀಡಬೇಕು. ಹಾಡಿಗಳನ್ನು ಕಂದಾಯ ಗ್ರಾಮಗಳಾಗಿ ಘೋಷಣೆ ಮಾಡಬೇಕು. ಅರಣ್ಯ ಇಲಾಖೆಯವರು ಅರಣ್ಯದೊಳಗೆ ವಾಸಿಸುವ ಜೇನುಕುರುಬ ಸಮುದಾಯದವರಿಗೆ ಸುಳ್ಳು ಕೇಸನ್ನು ದಾಖಲಿಸುವುದು ಹಾಗೂ ಮನೆಗಳು PVTGಗೆ ಮಂಜೂರಾಗಿದ್ದು ಅವುಗಳ ನಿರ್ಮಾಣ ಮಾಡಲು ಅರಣ್ಯ ಇಲಾಖೆಯವರು ಅವಕಾಶ ನೀಡದಿರುವುದು. 2006ರ ಅರಣ್ಯ ಹಕ್ಕು ಕಾಯಿದೆ ಮತ್ತು ಡಾಕ್ಟರ್ ಮುಜಾಫರ್ ಅಸಾದಿ ವರದಿಯನ್ನು ಶೀಘ್ರ ಅನುಷ್ಠಾನಗೊಳಿಸುವುದಾಗಿ ಕೇಳಿಕೊಳ್ತಿದ್ದೇವೆ. ಇಷ್ಟು ನಮ್ಮ ಬೇಡಿಕೆಗಳು.
ಅಮ್ಮ ಅಲ್ಲೇ ಮುಂದೆ ಬಾ, ಮುಂದೆ ಬಾ, ಈ ಕಾಲಮ್ 2 ಆ ಇದರೊಳಗಡೆ ಇವರು ವಾಸ ಇದ್ದದ ಕಡೆಯಿಂದ ಇವ್ರನ್ನ ಒಕ್ಕಲೆಬ್ಸಂಗಿಲ್ಲ ಮೇಡಮ್, ಒಕ್ಕಲೆಬ್ಸಂಗಿಲ್ಲ.
ಹಾಂ, ಅದು ಇಲ್ಲ.
ಮತ್ತು ಇವ್ರಿಗೆ ಅಲ್ಲಿ ಅವಕಾಶ ಮಾಡಿಕೊಡ್ಬೇಕು, ಬದುಕಕ್ಕೆ ಅವಕಾಶ ಮಾಡಬೇಕು, ಮನೆ ಕಟ್ಟಲಿಕ್ಕೆ ಅವಕಾಶ ಮಾಡಬೇಕು ಅನ್ನೋದು ಇದೆ ಮೇಡಮ್.
ಅಲ್ಲಿ ಇರೋ ಕಡೆನೇ ಇದೆ ಇದೆ PGTGs ಇದೆ.
ಇದನ್ನು ಈಗೇನು ಮಾಡಿದ್ದಾರೆ, ಇವರನ್ನ ಜೇನು ಕುರುಬರಿಗೆ ದಾರಿ ಮಾಡಿಕೊಡ್ತಾ ಇಲ್ಲ. ಜೇನು ಕುರುಬರಿರೋ ಜಾಗಗಳನ್ನ ಆಲ್ಮೋಸ್ಟ್ ಎಲ್ಲ ವೆಕೆಟ್ ಮಾಡ್ಸೋಕ್ಕೆ ಅವ್ರವರಲ್ಲೇ ಒಂದು ಪ್ರಯತ್ನಗಳು ಮಾಡಿ ವೆಕೆಟ್ ಮಾಡ್ತಾರೆ. ಆ ಒಂದು ಸೆಕ್ಷನ್ ಅಡಿಯಲ್ಲಿ ಇವರು ಅಪ್ಲಿಕೇಶನ್ ಹಾಕಿದ್ರು ಕೂಡ ತಹಶೀಲ್ದಾರರು ACಗೆ ರಿಜೆಕ್ಟ್ ಮಾಡೋಕ್ಕೂ ಕೂಡ ಪರ್ಮಿಷನ್ ಇಲ್ಲ. ಅವರು ಡೈರೆಕ್ಟ್ ಅದು ಜಿಲ್ಲಾಡಳಿತಕ್ಕೆ ಕಳಿಸಿ ಜಿಲ್ಲಾಡಳಿತದ ಮೂಲಕ ಆಗಬೇಕು, ಅವರು ರಿಜೆಕ್ಟ್ ಮಾಡಿಬಿಡ್ತಾರೆ. ಇದು DCR ಹಿಂದೆ ಎಲ್ಲ ಕೌಲು ಕಾಯ್ತಿದ್ದಾಗ ಈ ಥರದ ಅವಕಾಶಗಳಾಯ್ತಿಲ್ಲ ಮೇಡಮ್. ಈಗ ಅದೊಂದು ಮೇಜರ್ ಮಿಸ್ಟೇಕ್ ಆಗ್ತಾ ಇರೋದು, ಮೇಜರ್ ಮಿಸ್ಟೇಕ್ ಆಗ್ತಾ ಇರೋದು ಇವರು ಕ್ಲೈಮ್ಸ್ಗೆ ಹಾಕೊಂಡ್ರೆ ಸಾಕು, ಕ್ಲೈಮ್ಸ್ ರಿಜೆಕ್ಟ್ ಆಗ್ತದೆ. ಮತ್ತು ಇವ್ರ ಕಿರು ಉತ್ಪನ್ನಗಳಿಗೆ ಲ್ಯಾಂಪ್ ಸೊಸೈಟಿದು ಇಲ್ಲೇ ಒಂದು ಬ್ರಾಂಚ್ ಇದೆ, ಇದೇ ಆಡಿಯಲ್ಲಿದೆ. ಇದೇ ಆಡಿಯಲ್ಲಿದ್ದರು ಇಲ್ಲಿಂದ ತಂದು ಕೊಡಬೇಕಾದ್ರೆ ಅವ್ರ ಫಾರೆಸ್ಟ್ನವ್ರಿಗೆ ಹಪ್ತಾ ಕೊಟ್ಟೇ ಬರಬೇಕು. ಹಪ್ತಾ ಕೊಟ್ಟು ಬರಬೇಕಾದಂಥ ಒಂದು ಕೆಟ್ಟ ಸ್ಥಿತಿ ಇದೆ ಅಂದರೆ ಇವ್ರ ಬದುಕನ್ನು ಅಡಮಾನ ಇಟ್ಟಿಸ್ತಿದ್ದಾರೆ ಮೇಡಮ್.